Hello everyone, welcome to Shashi cooking channel. ಕುದಿ ನೀರೊಳಗೆ churumuri ಹಾಕಿ ನೋಡ್ರಿ, ನಿಮ್ಮನ್ನ ಬ್ರೇಕ್ಫಾಸ್ಟ್ ಅಷ್ಟು ರುಚಿ ಆಕೈತಿ ಮತ್ತು ನಿಮ್ಮ ಮನೆಯೊಳಗೆ ಅಷ್ಟು ನಿಮ್ಮನ್ನ ಹೊಗಳ್ತಾರ. ನಿಮ್ಮ ಮನ್ ನಿಮ್ಮ ಮನೆಯೊಳಗೆ ನಿಮ್ಮ ಗಂಡನ ಮನಸ್ಸನ್ನ ಗೆದ್ದು ಬಿಡ್ತೀರಿ, ಅಷ್ಟು ರುಚಿ ಆಕೈತಿ ಬ್ರೇಕ್ಫಾಸ್ಟ್. ಮತ್ತು ಅಷ್ಟು ಸ್ಮೂತ್ ಮತ್ತು ಅಷ್ಟು ಕ್ರಿಸ್ಪಿನೂ ಆಗಿರ್ತೈತಿ, ಚಲೋ ಆಗ್ತೈತಿ, ಮಕ್ಕಳೂ ಎಷ್ಟು ಇಷ್ಟಪಡ್ತಾರೆ. ಈಗ ಹೆಂಗೆ ಮಾಡೋದು ಅಂತೇಳಿ ಒಂದು ಸತಿ ನೋಡೋಣ ಬರ್ರಿ. ನಾನು ಕು ನೀರು ಕುದಿಯಾಕೆ ಇಟ್ಕೊಂಡಿದ್ದೆ ರೀ ಮೊದ್ಲು. ಅದಕ್ಕೆ ಒಂದು ಮೂರು ಕಪ್ churumuri ಹಾಕೋತೇನೆ ನೋಡ್ರಿ. churumuri ಹಾಕ್ಕೊಂಡು ಅದನ್ನು ಸ್ವಲ್ಪ ಕೈ ಆಡ್ಸ್ಕೊಂತಿರ್ಬೇಕ್ರಿ, ಅದಿಷ್ಟು ಸ್ಮೂತ್ ಆಕೈತ್ರಿ. ಅದಿಷ್ಟು ಸಾಫ್ಟ್ ಆಕೈತ್ರಿ. ಆಮೇಲೆ ನಾವು ಅದನ್ನು ಬಸ್ಕೋಬೇಕ್ರಿ. ನಾವೀಗ ಹಂಗೆ churumuri ತಣ್ಣೀರೊಳಗೆ ನೆನೆಸ್ಬೋದು ಬಿಡ್ರಿ, ಆದ್ರೆ ಎಷ್ಟು ಸ್ಮೂತ್ ಆಗೋದಿಲ್ಲ churumuri ಹಿಟ್ಟು ರುಬ್ಬಿದ ಕೂಡಲೇ. ಹಿಂಗೆ ಮಾಡಿದ್ರೆ churumuri ಲಘುನ ಮೆತ್ತಗಾಕೈತಿ ಮತ್ತು ಸಾಫ್ಟ್ನು ಆಕೈತ್ರಿ. ಈಗ ಅದನ್ನು ಕು ಎಲ್ಲ churumuri ಸಾಫ್ಟ್ ಆಗೈತಿ. ಈಗ ಅದನ್ನು ಬಸ್ಕೋತೇನೆ ನೋಡ್ರಿ. ನೀರೆಲ್ಲ ಸಪ್ರೇಟ್ ಮಾಡಿಬಿಡೋಣ್ರಿ ಈಗ ಅದನ್ನ. ಈಗ ಅದು ನೀರು ಸಪ್ರೇಟ್ ಆಗೈತಲ್ರಿ, ಚುಮ್ಮುರಿನ ಜಾರಿಗೆ ಹಾಕೊಂಬಿಡ್ರಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಒಂಥರ ಪೇಸ್ಟ್ ಗತೆ ಮಾಡ್ಕೊಂಬರ್ತೇನೆ ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಆಮೇಲೆ ಮತ್ತೆ ನೀರು ಹಾಕ್ಬೇಕು ನೋಡ್ರಿ. ಇಷ್ಟು ಥರ ಈ ಥರ ಪೇಸ್ಟ್ ಆದ್ರೆ ಸಾಕು ನಮಗೆ. ಈಗ ಇದನ್ನು ಒಂದು ಬುಟ್ಟಿಗೆ ತಕ್ಕೊಂಬಿಡೋಣ್ರಿ ಎಲ್ಲಾನು. ಅದ್ರೊಳಗೆ ಇದ್ದಿದ್ದು ಏನು ವೇಸ್ಟ್ ಮಾಡೋಂಗಿಲ್ಲ ನಾವು. ಅದಕ್ಕೆ ನೀರು ಒಂದು ಸ್ವಲ್ಪ ಹಾಕ್ಕೊಂಡು ಕೈ ಆಡ್ಸ್ಕೊಂಡು ಹಾಕ್ಕೊಂಬಿಟ್ರಿ ಅದಕ್ಕೆ. ಭಾಳ ಚಲೋ ಆಗೈತ್ರಿ ಬ್ರೇಕ್ಫಾಸ್ಟ್. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಮಸ್ತಾಗಿರ್ತೈತಿ. ಮತ್ತು ಮಕ್ಕಳಿಗೆ ಬೆಳಗ್ಗೆ ಎಂಟು ಗಂಟೆ ಅಂದ್ರೆ ಸ್ಕೂಲಿಗೆ ಹೋಗ್ತಿರ್ತಾರೆ ಮಕ್ಳು, ಅವಾಗ ಏನು ದಿನ ಒಂದಕ್ಕೂ ಏನು ಮಾಡ್ಬೇಕು ಅನ್ನಿಸ್ತಿರ್ತೈತಿ, ಅವಾಗ ಇದನ್ನು ಮಾಡಿಕೊಡ್ರಿ, ಮಕ್ಳಿಗೂ ಇಷ್ಟ ಆಕೈತಿ. ಈಗ ನಾನು ಗೋಧಿ ಹಿಟ್ಟು ತೊಗೊಂಡೇನು ನೋಡ್ರಿ. ಸಾರಿ, ನಾನು ಒಂದು ಕಪ್ ಮಿಸ್ ಆಗೈತೆ ರೀ, ಎರಡು ಕಪ್ ಗೋಧಿ ಹಿಟ್ಟು ಹಾಕೋರಿ ಇದನ್ನು. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕೋತೀನಿ ನೋಡ್ರಿ. ಬಾಂಬೆ ರವೆ ಯಾವ್ದು ನಿಮ್ಮ ಕಡೆ ಯಾವ್ದು ಇರ್ತೈತೆ ರವೆ ಅದು ಸಣ್ಣ ರವೆ ಒಟ್ಟು. ಆಮೇಲೆ ಅರ್ಧ ಕಪ್ ಕಡ್ಲೆ ಹಿಟ್ಟು ಹಾಕೋತೇನೆ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಒಂದು ಸ್ವಲ್ಪ ಅರ್ಧದಷ್ಟು ಅರ್ಶಿನ ಪುಡಿ ಹಾಕೋತೇನೆ ನೋಡ್ರಿ, ಅರ್ಧ ಸ್ಪೂನಷ್ಟು. ಈಗ ಒಂದು ಸ್ಪೂನು ಅಜ್ವಾನ್ ಹಾಕೋತೇನೆ. ಸ್ವಲ್ಪ ಕೈ ಒಳಗೆ ತಿಕ್ಕೊಂಡು ಹಾಕ್ಕೊಂಬಿಡ್ರಿ.
ಒಂದು ಸ್ಪೂನ ಬಿಳೆ ಎಳ್ಳು ಹಾಕೋತೇನೆ ರೀ, ಟೇಸ್ಟ್ ಆಗ್ತೈತೆ ಹಾಕೊಂಡ್ರೆ. ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊತೀನಿ ನೋಡ್ರಿ. ದೋಸೆ ಹಿಟ್ಟು ಮಾಡ್ತೀರಲ್ಲ ನೀವು, ಅಷ್ಟಿದ್ರೆ ಸಾಕು ನಮಗೆ ದೋಸೆ ಹಿಟ್ಟದ ಹದಕ್ಕೆ. ಒಂದೇ ಥರ ದಿನ ಏನು ಮಾಡ್ಬೇಕು ಏನು ಮಾಡ್ಬೇಕು ನಾಷ್ಟ ಅಂದ್ರೆ ಹಿಂಗೆ ಒಂದು ಬೇರೆ ಬೇರೆ ಮಾಡಿಕೊಟ್ರೆ ಖುಷಿ ಪಡ್ತಾರೆ ಮನೆಯೊಳಗೂ, ಮತ್ತು ತಿನ್ನಾಕು ಬೇಜಾರಾಗೋದಿಲ್ಲ, ನಿಮಗೂ ಮಾಡಾಕ ಬೇಜಾರಾಗೋದಿಲ್ಲ. ದಿನ ಅದ ಅದ ಮಾಡಿ ಬೇಜಾರಾಕಿರ್ತೈತಿ. ಡಿಫ್ರೆಂಟ್ ಏನಾರ ಮಾಡಾಕುಂತ್ರ ಖುಷಿ ಆಕೈತಿ ನಿಮಗೂ. ಇಷ್ಟ ಆಯ್ತು ನೋಡ್ರಿ ದೋಸೆ ಹದ, ದೋಸೆ ಹಿಟ್ಟಿನ ಹದ ಮಾಡಿದ್ವಿ ನಾವೀಗ ಇದನ್ನ. ಈಗ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅದನ್ನು ಸ್ವಲ್ಪ ಸೈಡಿಗೆ ಇಟ್ಬಿಡೋಣ ಬಾಯಿ ಮುಚ್ಚಿ. ಈಗ ಇದಕ್ಕೊಂದು ಚಟ್ನಿ ಬೇಕಲ್ರಿ ಸೈಡಿಗೆ, ಅದಕ್ಕೆ ನಾನು ಉಳ್ಳಾಗಡ್ಡಿ ಟೊಮಾಟೊ ಹಣ್ಣು ಹೆಚ್ಚಿಟ್ಕೊಂಡೆ ನೋಡ್ರಿ. ಈ ಕಡೆ ಒಂದು ಪ್ಯಾನಿಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ, ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕೋರಿ, ಮತ್ತು ಕಾಳು ಮೆಣಸು ಹಾಕೋರಿ ಒಂದು ಅರ್ಧ ಸ್ಪೂನು. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕೋತೀನಿ ರೀ. ಆಮೇಲೆ ಒಂದು ಅರ್ಧ ಸ್ಪೂನ ಮೆಂತ್ಯ ಕಾಳು ಹಾಕೋರಿ. ಈಗ ಉಳ್ಳಾಗಡ್ಡಿ ಹೆಚ್ಚಿಟ್ಟಿದ್ವಲ್ಲ ಅವನ್ನ ಸ ಹುರ್ಕೊಂಡು ಬಿಡೋಣ್ರಿ. ಒಂದು ಸ್ವಲ್ಪ ಮೆತ್ತಗಾಗ್ಬೇಕ್ರಿ ಉಳ್ಳಾಗಡ್ಡಿ, ಅಲ್ಲಿ ಮಟ್ಟ ಹುರ್ಕೊಳೋಣ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು. ಆಮ್ಯಾಗ ಅದಕ್ಕೆ ಖಾರಕ್ಕೆ ಅಂಥೇಳಿ ಮೆಣ್ಸಿನ್ಕಾಯಿ, ಒಣ ಮೆಣ್ಸಿನ್ಕಾಯಿ ಹಾಕೋತೇನೆ ನೋಡ್ರಿ. ಒಂದು ಸ್ವಲ್ಪ ಮುರಿದು ಹಾಕೋತೇನೆ, ಅದು ಒಂದು ಸ್ವಲ್ಪ ಅದ್ರೂ ಒಂದು ಸ್ವಲ್ಪ ಬೇಯಿಸ್ಕೊರಿ. ಈಗ ಟೊಮ್ಯಾಟೊ ಹಣ್ಣು ಹೆಚ್ಚಿಟ್ಟಿದ್ನೆಲ್ಲ ಅದನ್ನ ಹಾಕೋತೇನೆ ನೋಡ್ರಿ. ಟೊಮ್ಯಾಟೊ ಹಣ್ಣು ಒಂದು ಸ್ವಲ್ಪ ಮೆತ್ತಗಾಗೋ ಮಾಟ ಅದನ್ನು ಬೇಯಿಸ್ಕೊರಿ. ಈಗ ಎಲ್ಲ ಬೇಯಿಸ್ಕೊಂಡಿದ್ದಾತು ನೋಡ್ರಿ. ಅದಕ್ಕೊಂದು ಸ್ವಲ್ಪ ಈಗ ಉಪ್ಪು ಹಾಕೋತೇನೆ ರೀ ರುಚಿಗೆ ತಕ್ಕಷ್ಟು. ಆಮ್ಯಾಗ ಒಂದು ಅರ್ಧ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕೋತೇನೆ. ಈಗ ಒಂದು ಸತಿ ಎಲ್ಲ ಕೈ ಆಡಿಸ್ಕೊಂಡು ಒಂದು ಮತ್ತು ಜಾರ್ ತಗೋರಿ ನೀವು. ಆ ಜಾರಿಗೆಲ್ಲ ಹಾಕೋತೇನೆ ನೋಡ್ರಿ. ಈಗ ಅದನ್ನ ನೀರು ಏನು ಹಾಕ್ಬಾರ್ದ್ರಿ ಇದಕ್ಕೆ, ಹಂಗೆ ರುಬ್ಕೊಂಡು ಬರ್ರಿ. ನೀರು ಹಾಕಿದ್ರೆ ಮತ್ತೆಲ್ಲ ನೀರು ನೀರು ಆಗ್ತೈತಿ, ಹಾಗಾಗಿ ನಾನು ಹಂಗೆ ರುಬ್ಕೊಂಬರ್ತೀನಿ ನೋಡ್ರಿ. ಮಸ್ತ್ ಆಗೈತಲ್ಲ ಕಲರ, ಭಾಳ ಚಲೋ ಆಗೈತಿ ಟೊಮಾಟೊ ಚಟ್ನಿ. ಇಷ್ಟಾದ್ರೆ ಸಾಕು ನಮ್ಗೆ, ಪೂರ ನೈಸ್ ಆದ್ರೆ ಸಾಕು. ಈಗ ಅದನ್ನು ಒಂದು ಬೇರೆ ಬಟ್ಲಕ್ಕೆ ತಕ್ಕೋತೇನೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಾಣತೈತಿ, ಕೆಂಪಾಗೈತಿ. ಇಷ್ಟು ಚಟ್ನಿ ರೆಡಿ ಆತ. ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕೊಂಡ್ಬಿಡೋಣ್ರಿ, ಅಂದ್ರೆ ಟೇಸ್ಟ್ ಆಗ್ತೈತಿ. ಒಂದು ಸ್ಪೂನ್ ಎಣ್ಣೆ ಹಾಕೋರಿ, ಮತ್ತು ಒಂದು ಸ್ವಲ್ಪ ಅರ್ಧ ಸ್ಪೂನ್ ಜೀರಿಗೆ ಸಾಸಿವೆ ಹಾಕೋರಿ, ಒಂದೆರಡು ಕಡ್ಡಿ ಕರಿಬೇವು ಹಾಕೋರಿ. ಈಗ ಇದನ್ನು ಒಗ್ಗರಣೆ ಇಷ್ಟೂ ಇದಕ್ಕೆ ಚಟ್ನಿಗೆ ಹಾಕೊಂಬಿಡ್ರಿ.
ನೋಡ್ರಿ ಮಸ್ತಾಗೈತಿ ಚಟ್ನಿ, ಕಲರ್ನು ಮಸ್ತಾಗೈತಿ ಮತ್ತು ತಿನ್ನಾಕೂ ಮಸ್ತ್ ಐತಿ. ನೀವು ಒಂದು ಸತಿ ಟ್ರೈ ಮಾಡಿ ನೋಡ್ರಿ, ನಿಮ್ಮ ಮನೆಯೊಳಗೆ ನಿಮ್ಮನ್ನ ಎಷ್ಟು ಹೊಗಳ್ತಾರ, ಎಷ್ಟು ಚಲೋ ಆಗೈತಿ, ಇನ್ನೊಮ್ಮೆ ಮಾಡಿ ಇನ್ನೊಮ್ಮೆ ಮಾಡಂತಾರ. ಈಗ ದೋಸೆ ಹಿಟ್ಟು ಒಂದು ಹದಿನೈದು ನಿಮಿಷ ಆತ. ಈಗ ದೋಸೆ ಹಾಕ್ಕೊಂಬಿಡೋಣ. ಈಗ ಕಾಯಾಕಿಟ್ಟಿದ್ದೆ ಒಂದು ಹಂಚು, ಅದಕ್ಕೆ ಕಾದೈತೆ ನೋಡ್ರಿ. ಸ್ವಲ್ಪ ನೀರು ಹಾಕಿ ಒರೆಸ್ಕೊಂಡು ದೋಸೆ ಹಾಕೊಂಡು ನೋಡ್ರಿ. ಸ್ವಲ್ಪ ಹಂಗೆ ಮ್ಯಾಗಿಂದ ಅಷ್ಟೇ ತೀಡ್ಕೊರಿ. ತೀಡ್ಕೊಂಡು ಒಂದು ಸ್ವಲ್ಪ ಹೊತ್ತನ ಬಿಟ್ಟು ಅದಕ್ಕೆ ಎಣ್ಣೆ ಹಾಕೋರಿ ಮ್ಯಾಲೆ. ಎಣ್ಣೆ ಹಾಕೊಂಡ್ರೆ ಟೇಸ್ಟ್ ರೀ. ನೀವು ಎಣ್ಣೆ ಹಾಕೊಲಿಕ್ಕೂ ನಡಿತೈತಿ, ಆದರೆ ಎಣ್ಣೆ ಹಾಕೊಂಡ್ರೆ ರುಚಿ ಆಕ್ಕವು ದೋಸೆ. ಈಗ ನೋಡ್ರಿ ಎಷ್ಟು ಆರಾಮ್ ಬರ್ತೈತಿ, ಒಂದು ಸ್ವಲ್ಪ ಹಂಚಿಗೆ ಹತ್ಕೊಂಡಂಗೆಲ್ಲ. ಕಲರ್ ನೋಡ್ರಿ ಎಷ್ಟು ಚಲೋ ಬಂದೈತಿ. ಈಗ ಆತು ನೋಡ್ರಿ, ಪಟ ಪಟ ಅಂತ ಆಕ್ಕವ. ಬಾ ಭಾಳೊತ್ತನ ಹಿಡಿಯೋದಿಲ್ಲ, ಎಷ್ಟು ತೆಳ್ಳಗೂ ಆಗ್ಯಾವ, ಸಾಫ್ಟು ಆಗ್ಯಾವ ಮತ್ತು ಒಂದು ಸ್ವಲ್ಪ ಮ್ಯಾಗ ಕ್ರಿಸ್ಪಿನೂ ಆಗ್ಯಾವ. ಈಗ ಟಿಫನ್ ಬಾಕ್ಸಿಗೆ ಕಟ್ಟಾಕಂತೇಳಿ ಇಷ್ಟಿಷ್ಟ ಸಣ್ಣ ಸಣ್ಣ ಮಾಡಿ ತೋರಿಸ್ತೇನೆ ನೋಡ್ರಿ. ಇಷ್ಟಿಷ್ಟ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಕಟ್ಟಾಕ ಚಲೋ ಅನ್ನಿಸ್ತಾವ್ರಿ ಇವು. ಈಗ ಇವು ರೆಡಿ ಆಯ್ತು ನೋಡ್ರಿ, ಒಂದೊಂದು ತಕ್ಕೊಂಬಿಡೋಣ್ರಿ ಎಲ್ಲ. ಇಷ್ಟ ರೀ, ಭಾಳ ಹೊತ್ತೇನಿಲ್ಲ, ಮತ್ತು ಟೈಮೇ ಹಿಡಿಯೋದಿಲ್ಲ. ಬಟ್ ಟೈಮ್ ಇಲ್ಲಾರ್ದಾಗ ಹಿಂಗೆ ಮಾಡ್ಕೊಂಡು ತಿನ್ನಿರಿ, ಮಕ್ಳಿಗೂ ಬೇಜಾರಾಗೋದಿಲ್ಲ, ನಿಮಗೂ ಬೇಜಾರಾಗೋದಿಲ್ಲ. ರೆಡಿ ಆಯ್ತು ನೋಡ್ರಿ ನಮ್ಮ churumuri ದೋಸೆ ಮಸ್ತಾಗ್ಯಾವ. ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗೈತಂತೆ ಕಮೆಂಟ್ ಮಾಡಿ ಹೇಳ್ರಿ. Shashi cooking channel subscribe ಮಾಡಿರಿ, ಒಂದು ಲೈಕ್ ಕೊಡಿರಿ. ದೋಸೆ ತಿಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಮುರಿದು ತೋರಿಸ್ತೇನೆ ಈಗ ಎಷ್ಟು ಚಲೋ ಆಗ್ಯಾವ, ಹಗುರ ಅದಾವ, ಒಂದು ಸ್ವಲ್ಪನೂ ಗಟ್ಟಿಲ್ಲ ಮತ್ತು ಒಂದು ಸ್ವಲ್ಪನೂ ಜೇಕಾದಂಗೆ ಆಗಿಲ್ಲ ರೀ, ಅಷ್ಟು ಹಗುರಾಗ್ಯಾವ ದೋಸೆ ಕೈಯಾಗ. ನೋಡ್ರಿ ಮುರಿದ ಕೂಡ ಎಷ್ಟು ಚಲೋ ಮುರಿತಾವ.